ಧಿಕ್ಕಾರ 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 ಧಿಕ್ಕಾರ! ಎಲ್ಲಿ ತನಕ ಹೋರಾಟ?
ಹೊನ್ನಾಳಿ ತಾಲೂಕಿನ ಮಾಸಡಿ ಗ್ರಾಮದಲ್ಲಿ ಪುರಸಭೆ ಕಸ ವಿಲೇವಾರಿ ವಾಹನವನ್ನು ತಡೆದು ಪ್ರತಿಭಟನೆ. ಪುರಸಭೆ ವತಿಯಿಂದ ಕಸ ವಿಲೇವಾರಿ ಘಟಕದಲ್ಲಿ ಸರಿಯಾದ ನಿರ್ವಹಣೆ ಇಲ್ಲದ ಕಾರಣ ಮಾಸಡಿ ಗ್ರಾಮದಲ್ಲಿ ಸಮಸ್ಯೆ. ರಸ್ತೆಯಲ್ಲಿ ಕಸ ಡಂಪ್ ಮಾಡಿ ಹೋಗುತ್ತಿರುವ ಪುರಸಭೆ ಸಿಬ್ಬಂದಿ. ಮಾಸಡಿ ಗ್ರಾಮದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಳ, ಇಬ್ಬರಿಗೆ ಬೀದಿ ನಾಯಿ ಕಡಿತ. ಪುರಸಭೆ ಮುಖ್ಯಾಧಿಕಾರಿ ಟಿ ಲೀಲಾವತಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಗ್ರಾಮಸ್ಥರು.
ಚೀಫ್ ಆಫೀಸರ್ ಏನೋ ನಮ್ಮ ಗ್ರಾಮಸ್ಥರಾಗ್ಲೇ ಫೋನ್ ಮಾಡಿದಾಗ ಮಾತಾಡಿದ್ರಂತೆ, ನಾಯಿ ಕಚ್ಚಿರ ವಿಡಿಯೋ ಮಾಡ್ಕೊಂಡಿರ ಅಂತ ಕೇಳಿದ್ರಂತೆ. ಅವ್ರಿಗೆ ಸ್ವಲ್ಪ ಮನುಷ್ಯತ್ವ ಅನ್ನೋದು ಇದ್ರೆ ನಾನು ಈ ಇದ್ರ ಮುಖಾಂತರ ಖಂಡಿಸ್ತೀನಿ ಆ ಎಮ್ಮಗೆ.
ಮಾಸಡಿ ಗ್ರಾಮಸ್ಥರಿಂದ ವ್ಯಾಪಕ ಆಕ್ರೋಶ. ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷ ಎ ಕೆ ಮೈಲಪ್ಪ ಭೇಟಿ. ಇಪ್ಪತ್ತು ದಿನದ ಒಳಗೆ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ ಪುರಸಭೆ ಅಧ್ಯಕ್ಷ.